ಆಹಾ,
ಸಿಟಿಯಾಗ ಇರತಾವ ಇಡ್ಲಿ, ಹಳ್ಳಿಯಾಗ ಇರ್ತಾವ ಕಡ್ಲಿ, ನೀನ್ ಹಿಡಿದ.
Okay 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 ಧನ್ಯವಾದ ಅಣ್ಣ. ತಾವು ಕೂತ್ರಿ ಮೊದಲು ಮೊದಲು ತಾವು ಕೂತ್ರಿ. ದಾನದಲ್ಲಿ ಶ್ರೇಷ್ಠ ದಾನ ಸಮಾಧಾನ. ನೇರವಾಗಿ ಅವ್ರಿಗೆ ಕೊಟ್ಬಿಡ್ತೀನಿ ಮೈಕ. ಓಕೆ ಓಕೆ, ಧನ್ಯವಾದಗಳು. ನಿಮ್ಮ ಪ್ರೀತಿಗೆ ನಮ್ಮ ಲಪಂಗರಾಜ್ ಅವರು ಯಾವತ್ತು ಚಿರಋಣಿ ಇರ್ತಾರ. ಎಲ್ಲರೂ ಸಹಕರಿಸ್ರಿ. ಮೊದಲೇ ರಸ್ತೆ ಮೇಲದ ಯಾವುದೇ ದಾಂಧಲೆಗೆ ಅವಕಾಶ ಮಾಡಿಕೊಳ್ಬೇಡಿ. ಹಾಗೆ ನಮ್ಮ ಪೊಲೀಸ್ ಸಿಬ್ಬಂದಿಯವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ನಮ್ಮ ಮೀರಾ ಮೇಡ್ಸ ಆರ್ಕೆಸ್ಟ್ರಾ ತಂಡ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಬಹಳ ಅಚ್ಚುಕಟ್ಟಾಗಿ
ಹಲೋ
ಅಚ್ಚುಕಟ್ಟಾಗಿ ಅವರ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಆರಾಮ ಮಾಮ ಎಲ್ಲಾರು? ಈಗ ಯಾರ್ಯಾರು ಬೇದ್ರ ಮನುಷ್ಯನಾಗ ಬರೋದು ಬಂದಾನ, ಲೇಟ್ ಮಾಡಿ ಬಂದಾನ ಸುಳ್ಳು ಮಗ ಅಂದ್ರೆ. ಹಾ ಅಂದ್ರ ಆ ನೀ ಅಂದೇನ ಇಲ್ಲ, ನಮ್ಮ ಕಡೆ ಹಂಗ ಕಾಮನ್ ಅದೇನು. ಲಗುಡು ಬಂದ್ರು ಲಗು ಬಂದೆ ಸುಳ್ಳು ಮಗಡ, ಲೇಟ್ ಮಾಡಿ ಏ ಲೇಟ್ ಆಮೇಲೆ ಸುಳ್ಳು ಮಗ. ಆದ್ರೂ ಕ್ಷಮೆ ಇರಲಿ, ಯಾಕಪ್ಪ ಅಂದ್ರೆ ಸ್ವಲ್ಪ ಬೇರೆ ಗದ್ದಲದಾಗ ಸಿಕ್ಕೊಂಡಿನಿ. ಐದೂರಿಗೆ ಜಾಗ ಬಿಟ್ಟಿನಿ, ಮತ್ತೆ ಹೊಳ್ಳಿ ಹೋಗೋದಾತು. ಸೊ ದಯವಿಟ್ಟು ಕ್ಷಮೆ ಇರಲಿ ಮಾಮ ಅವ್ರ. ಆ ಆರೋಗ್ಯ ರೀ, ನನ್ನೂರ ನಮ್ಮೂರ ಅಂತೇಳಿ ಸ್ವಲ್ಪ ಸತಾಲೆ ಲೇಟ್ ಮಾಡಿ ಬಂದಿದ್ದಕ್ಕೆ ಹೊಟ್ಟೆ ಹಾಕುರ. ಬೇಯ್ದಿತ್ತಂದ್ರ ಅಲ್ಲೇ ಮೈಸ್ನ್ಯಾಗ ಬೇಯ್ರಿ ಮತ್ತ. ಹಾ ಸೊ ಕಾರ್ಯಕ್ರಮ ಚಾಲು ಆಗಿ ಭಾಳ ಹೊತ್ತಾತು, ಪರ್ಮಿಷನ್ ಸ್ವಲ್ಪ ಪಟ ಕಟ್ಟ ಕೊಟ್ಟಾರ, ರೋಡ್ ಮೇಲೆ ಐತಿ. ಸೊ ಜಲ್ದಿ ಕಾರ್ಯಕ್ರಮ ಮುಗಿಸಾರ್ದಾರು. ಪಟ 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 ಮತ್. ಆ ಮಾಮ, ಹಾ ಆರಾಮಮ್ಮ ನೀನ? ಅಲ್ಲಿಂದ ಅನ್ನಾರ ಅದಾರ ನೋಡ ಸ್ವಲ್ಪ. ಸರ್ ನಮಸ್ಕಾರ ರೀ, ಆರಾಮ್ ರೀ? ಲೇಟಾಗಿ ಬಂದಿದ್ದು ಕ್ಷಮೆ ಇರ್ಲಿ. ಒಂದು ಹಾಡ ಅಲ್ಲಿ ನಿಮ್ಮ ಸಮಾನ ಸಮಾಧಾನಕ್ಕೊಂದ. ಹಾ ಡ್ಯಾ ಡ್ಯಾನ್ಸರ್ ಡ್ಯಾನ್ಸರ್ ಸರ್ ಡ್ಯಾನ್ಸರು ಇಲ್ಲತ್ತ. ಹಾ ಆರ್ ಸಿ ಬಿ ಡೈಲಾಗ್ ಹೇಳ್ತಲ್ಲ ನಾ, ಹೇಳ್ತಾರೆ ಹೇಳ್ತಾರ. ಸೊ ಲಕ್ಷ್ಮೀಬಾಯಿ ಹಾಡ ಹಾಡ್ಯಾಳು, ಹನುಮಂತನ ಹಾಡ ಹಾಡ್ಯಾನು, ನಾನೊಂದು ಹಾಡ ಹಾಡಿ ಬರ್ತೀನಿ. ಯಾಕಂದ್ರೆ ಡ್ಯಾನ್ಸರ್ಗೆ ಏನ್ ಸರಿ ಇಲ್ಲ. ಹಂಗೆ ಏನಾರ ಡ್ಯಾನ್ಸರ್ ನಿಮ್ಗೆ ಬೇಕಾತಂದ್ರೆ ಯಾರೋ ಒಂದು ಹಳಿ ಮ್ಯಾಕ್ಸಿ ತಂದ್ ಬರ್ರಿ, ನಾನ ಕುಂದಾಡಿ ಬರ್ತೀನಿ ನಿಮ್ ಸಂಬಂಧ. ಹಾ ಹಾ ನೀ ತರಾಕ ನಿಂತಿ ಮಮ್ಮ ನೀ. ಹಾ ಹೌದು ಇಲ್ಲಿ. ಸೊ ಹೆಂಗಿರ್ತೈತಿ ಡ್ಯಾನ್ಸ ಪಾನ್ಸ ಮೊದ್ಲಿನ ಲೆಕ್ಕಕ್ಕೆ ಬೇರೆ ಇದ್ದು, ಈಗಿನ ಬೇರೆ ಇದ್ದು. ಮೊದಲೇ ಹೆಂಗಿದ್ದು ಅಂದ್ರೆ ನಮಗೆ ಹಿರಿಯರಿಗೆ ಗೊತ್ತಾಕತ್ತ. ಒಲವೇ ಜೀವನ ಸಾಕ್ಷಾತ್ಕಾರ ಹಿಂಗ ಅನ್ಗುಡ್ದ ಡ್ಯಾನ್ಸ ಮುಗಿತಿತ್ತು. ಈಗ ಬೇರೆ ಬೇರೆ ಬಂದವ ಡ್ಯಾನ್ಸ್ಗಳು ನಮ್ಮ ಹುಡುಗರಿಗೆ ಇಷ್ಟ ಆಕಾವ. ಇಲ್ಲಿ ಮೊಣಕಾಲ್ ತಂದು ಇಲ್ಲಿ ಹೆಚ್ಚಿರ್ತಾರ, ಚಂಡ ಹೋಗಿ ಅಲ್ಲಿ ಹೆಚ್ಚಿರ್ತಾರ, ಹಿಂಗ್ ಲಗ ಹೋಗಿತಿರ್ತಾರ. ಏನೇನು ಬ್ರೇಕ್ ಡ್ಯಾನ್ಸ್ ಅವ ಡ್ಯಾನ್ಸ್ ಬಂದಾವ. ನನಗೂ ಏನು ಗೊತ್ತಾಗೋಲ್ಲ, ನಾನು ಡ್ಯಾನ್ಸ್ ಮಾನ್ಸ್ ಮಾಡೋ ಮನುಷ್ಯ ಅಲ್ಲ. ಸೊ ಹೆಂಗಿರ್ತದಪ್ಪ ಅಂದ್ರ ಮೈನೆ ಒಂದು ಕಾರ್ಯಕ್ರಮದಾಗ ನನ್ನ ಜೋಡಿ ಆಗಿದ್ದ ಅನುಭವ ಏನಂದ್ರ, ಇಂಥದ ಒಂದು ಕಾರ್ಯಕ್ರಮದಾಗ ಕೂತೀನಿ, ಡ್ಯಾನ್ಸರ್ ಬೈ ಡ್ಯಾನ್ಸ್ ಮಾಡಾಕ್ ಬಂದಳು. ಆಕಿ ಪೂರ್ತಿಕ್ ಆಕಿ ಮಾಡ್ತಾ ನಾ ಮೈ ಸಣ್ಣ ಬಿಡ್ಕೊಂಡ್ ಕೂತನು. ಡ್ಯಾನ್ಸ್ ಮಾಡ್ಕೋತ ಮಾಡ್ಕೋತ ಏನ್ ಮಾಡ್ಬೇಕು ಆಕಿ?
ಈಗಿನ ಡ್ಯಾನ್ಸ್ ಬೇರೆ ಬಂದವಲ್ಲ, ಡ್ಯಾನ್ಸ್ ಮಾಡ್ಕೊತ ಮಾಡ್ಕೊತ ಗರ್ರ ನನ್ನ ಕಡೆ ತಿರುಗಿದಕ್ಕೆ ತುಪ್ಪ ಬೇಕ ತುಪ್ಪ ಅಂದ್ರ. ಆ ಎದಿ ಸಳ್ಳ ಐತ್ ನಂದು, ಇದು ತುಪ್ಪ ಬರೋ ಜಾಗ ಇದ. ಏನಾರ ಬೇಕಲ್ಲ ನಿತಿ ಮಿತಿ ಏನಾರ. ಹಾ ಮತ್ ಮುಂದೊಂದ್ ಎರಡು ಲೈನ್ ಹಾಡ್ತಾಳ, ಏನಂದ್ರ ತಿನ್ನಂಗಿಲ್ಲ ಉಗುಳಂಗಿಲ್ಲ, ಅಲ್ಲಿ ತುಪ್ಪ ಯಾವ ತಿಂತಾನ. ಹಿಂಗೆಲ್ಲ ಜಗತ್ತೆಲ್ಲ ಹದಿಗೆಟ್ಟ ಹೈದರಾಬಾದ್ ಆಗಿತ್ತು ಮಾಮ ಗೋರ್ಯ. ಎಲ್ಲಾರ ಕಡೆ ಮೊಬೈಲ್ ಅದಾವು. ಲಪಂಗ ರಾಜ ಎಲ್ಲಿ ಉಡುಪಿ ಮಂಗಳೂರ್ದವಲ್ಲ, ಜಾಡ್ಸ್ ಹೋದ್ರ ನಾನು ನೂರು ಗೋಕಾಕ ನೀವು ಬೆಳೆಸಿದಂತ ಹುಡುಗ. ಸೊ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು. ಇವತ್ತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರೊಂದು ಆ ಒಂದು ಮೂರ್ತಿ ಪ್ರತಿಷ್ಠಾಪನೆ. ಸೊ ದಯವಿಟ್ಟು ನಾನು ನೂರಂತ ಮಾತು ಹೇಳಕ್ ಇಷ್ಟಪಡ್ತೀನಿ. ಜಯಂತಿಗಳು ಮಾಡ್ತೀವಿ ನಾವು ಎಲ್ಲಾರು, ಆ, ಇಂಥವೆಲ್ಲ ಕಾರ್ಯಕ್ರಮ ಮಾಡ್ತೀವಿ. ಬಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಭಿಮಾನಿ ಎದಕ್ಕಪ್ಪ ಅಂತಾರಂದ್ರ ಅವರು ಒಂದು ಗುಣಗಳು ನಾವು ಅಳವಡಿಸ್ಬೇಕು, ಅವ್ರು ನಡೆದಂತ ದಾರಿ ಮೇಲೆ ನಡಿಬೇಕು, ಅದು ನಿಜವಾದ ಅಭಿಮಾನ. ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಇವತ್ತ ದೇವ್ರ ಫೋಟೋಗಳು ಅದಾವಿಲ್ಲ ಗೊತ್ತಿಲ್ಲ, ಆದ್ರೆ ಪ್ರತಿಯೊಬ್ಬರ ಮನ್ಯಾಗ ಪುನೀತ್ ರಾಜ್ಕುಮಾರ್ ಫೋಟೋಗಳು ಇರ್ತಾವ. ಯಾಕಪ್ಪ ಅಂದ್ರ ನಿಜವಾದ ಅಭಿಮಾನ ಅದಕ್ಕ ಅಂತಾರ. ಬರೀ ಸ್ಟೇಟಸ್ ಹಾಕಿ ಫೋಟೋ ಹಾಕಿ ಹೂಯಿ ಅನ್ನೋದಲ್ಲ, ಅದ ಗುಣಗಳ ಅಂತವ್ರನ್ನ ನಾವು ತರ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ಹೆಬ್ಬಟ್ ಮನುಷ್ಯ ಅಂತ ಸಾಲ್ಯಾಗ ಮಾಸ್ತರ್ಗಳು ಮಾತಾಡ್ದಂಗ ಪದ್ಧತಿ ಮಾತಾಡಕ್ ಬದಲು ಹರಕ್ ಬಾಯಿನಂದ. ಸೊ ದಯವಿಟ್ಟು ಎಟ್ ತಿಳಿಸ್ ಒಂದ್ ಎರಡು ಮಾತು ಹೇಳ್ತೀನಿ. ಮೊಬೈಲ್ದಿಂದ ಪರಿಚಯ ಆದವ ಈ ಒಂದು ವೇದಿಕೆ ಮೇಲೆ ಹಾರುಗೇರಿ ರೋಡ್ ಮೇಲೆ ನಿತ್ತ ಯಾವ ಯೂಟ್ಯೂಬರ್ ಹೇಳ್ತಾನೆ ಇಲ್ಲಿ ಗೊತ್ತಿಲ್ಲ. ನಾ ಬಹಳಷ್ಟು ಇಂಟರ್ವ್ಯೂದಾಗ ಹೇಳೇನು, ಹೊಟ್ಟಿ ನಡಿದಿಂದ ನಂದ ನಂದ ಹೊಟ್ಟಿ ನಡೆಯುವ ಮೊಬೈಲ್ದಿಂದ. ಆದ್ರೂ ಈಗಿನ ಜನ್ರೇಷನ್ ಯಾಕಪ್ಪ ಅಂದ್ರೆ ಈಗ ಒಂದ್ ಸಣ್ಣ ಹುಡುಗಲ್ಲಿ ಮೊಬೈಲ್ ಎಬ್ಬಿಸೈತೆ ಅದ್ ನೋಡಿ. ಆ ನೀ ಜೂಮ್ ಹಾಕಿ ಬಾ, ಜೂಮ್ ಹಾಕ ಬಾ, ಅವ್ವ ಕುಡ್ಸಾಯ್ಲ ಸಾಯ್ಲಿ ಹೋಗಾವ ಬೆಳಿಗ್ಗೆ. ಸೊ ಈ ಲೆವೆಲ್ಕ್ ನಡ್ದೈತಿ. ಇವ್ರು ನೋಡಿ ನನಗೆ ನೆನಪು ಬರೋದು ಏನಪ್ಪಾ ಅಂದ್ರೆ ಮೊಬೈಲ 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 ಯಾವ ಲೆವೆಲ್ಕ್ ಆಗಿ ಬಿಟ್ಟೈತೆ ಅಂದ್ರೆ ಸಣ್ಣ ಸಣ್ಣ ಹುಡುಗರು ನೋಡುದು ನಾನು ಜಾಸ್ತಿ ಮೊಬೈಲ್ದಾಗ ವಿಡಿಯೋ ಅವರ ನೋಡುದು. ಆದ್ರೂ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಜನ್ರೇಷನ್ ಈ ಲೆವೆಲ್ಗೆ ಹೋಗಿ ಬಿಟ್ಟೈತೆ ಅನ್ನಾಗೋಡ್ರ. ಆದಷ್ಟು ಸಣ್ಣ ಸಣ್ಣ ಮಕ್ಕಳಿಗೆ ಮೊಬೈಲ್ದಿಂದ ದೂರ ಇಡ್ರಿ. ಮತ್ತೆ ಹೆಣ್ಮಕ್ಳು ಇರ್ತಾರ ನಮ್ಮ ಮನ್ಯಾಗ ಏಡ್ತ ನೈನ್ತ ಟೆಂತ, ಆ ಅಕ್ಕಗಳು ಎಲ್ಲಾರು ಇದ್ರ ಇದ್ರಕ್ಕೆ ಮೊಬೈಲ್ದಿಂದ ನಾನು ನೋಡಾತಿರಂದ್ರ ಒಂದು ಮಾತು ಹೇಳಕ್ ಇಷ್ಟಪಡ್ತಾನು, ನೀವು ಹೆಣ್ಮಕ್ಳು ಆದಷ್ಟು ಮೊಬೈಲ್ದಿಂದ ದೂರ ಇರಿ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು. ಯಾಕಪ್ಪ ಅಂದ್ರ ಮನೆ ಮನೆ ಒಂದು ಹದಿನೈದು ದಿವಸ ನಂತರ ಒಂದು ಘಟನೆ ಆತ್ ನಂದ. ಒಬ್ಬ ಫೋಟೋ ತಕೊಂಡ್ ಗೋಕಾದಾಗ ನಾಕಾದಾಗ ನನ್ನ ಜೋಡೆ, ನಿನ್ನ ಮೊಬೈಲ್ದಾಗ ತೆಗೆದು ವಾಟ್ಸಪ್ಲೆ ಬಿಡು ಮಾಮ ಅಂದ. ಆಮೇಲೆ ಫೋನ್ ಹಚ್ಚಿ ಹೇಳಿದೆ, ಮಾಮ ನಿಂದ ನಂದ ಫೋಟೋ ಬದಲಿಸಿ ಎಡಿಟಿಂಗ್ ಮಾಡಿ ಕಳ್ಸನ್ ಕಳ್ಸಂದ. ಕಳಿಸ್ನಿ ವಾಪಸ್ ನನ್ನ ಫೋಟೋ ನನಗೆ ಹೆಂಗ್ ಕಳ್ಸ್ಯಾನಂದ್ರ ಮೈ ಮೇಲೆ ಅರಿವೇ ಇಲ್ಲ ನಾನು. ಅಂದ್ರ ಲಪಂಗ ರಾಜನ್ ಪೂರಾ ಬತ್ಲೆ ಮಾಡ್ಯಾ ಕಳ್ಸ್ಯಾನ. ಇದು ನಗು ವಿಚಾರ. ಆದ್ರೆ ಹೆಣ್ಮಕ್ಳು ಇಂಥ ಗದ್ದಲದಾಗ ಸಿಕ್ಕರಂದ್ರ ಭಾಳ ಒದ್ದಾಡ್ದಾಕತಿ. ಸೋಷಿಯಲ್ ಮೀಡಿಯಾ ಅನ್ನೋದು ಗಟ್ರ ಆಗಿ ಬಿಟ್ಟೈತಿ. ಆವ ಇವ ಲಿಂಕ್ ಒಯ್ತಿ ಹೆಣ್ಮಕ್ಳು ತನ್ನ ಬಾಳೆ ಹಾಳು ಮಾಡ್ಕೊರಾಕ್ ಹೋಗ್ಬೇಡ್ರಿ. ಸೊ ಆರ್ ಸಿ ಬಿ ಅಭಿಮಾನಿಗಳು ಯಾರ್ಯಾದ್ರಿ? ಹೌದು ಇಲ್ಲಿ ಇನ್ನೇನು ಬಾತ್ಲ ಮಾತ October, November, December, January, February, ಮತ್ತೆ ಮಾರ್ಚ್ ಏಪ್ರಿಲ್ದಾಗ ನಮ್ದ ದುಂಬಿಡಿ. ಸೊ ಹದಿನೇಳು ವರ್ಷದಿಂದ ಬೇಕಾದಾರ ಬೇಕಾದಂದ್ರು ಅನ್ಸ್ಕೊಂಡು ಹದಿನೆಂಟನೇ ವರ್ಷ ಕಲ್ಲಂಕ್ ಹೋತ್ ನಂದ. ಭಾಳ ಚಡಿ ಹರ್ಕೊಂಡು ಮಮ್ಮ, ನಿಮ್ಗೆ ಗೊತ್ತಿಲ್ಲ. ಸೊ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಆರ್ ಸಿ ಬಿ ಅಭಿಮಾನಿಗಳು ಅದೇ ರೀತಿ ಕೈ ಎಬಿಸಿರು. ಕ್ರೀಡೆ ಕ್ರೀಡೆಯಾಗಿ ನೋಡ್ರಿ, ಯಾವ್ದೋ ಮುಂದಿನ ಟೀಮಿನ ಹೀಯಾಳಿಸ್ಬೇಡ್ರಿ, ಯಾವ್ದೋ ಪ್ಲೇಯರ್ ಹೀಯಾಳಿಸ್ಬೇಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ, ಲವ್ ಮಾಡಿದ ಹುಡುಗರ ಸಂಬಂಧ ಒಂದು ಹಾಡ ಬರ್ದೀನಿ, ಕೈ ಬಿಡಬೇಡ ಕೈ ಬಿಡಬೇಡ ಅಂತ ಹೇಳಿ. ಅದೇನೋ ಕಾಪಿರೈಟ್ ಇಶ್ಯೂ ಆಗಿ ನನ್ನ ಚಾನೆಲ್ದಾಗ ಇರ್ಲಿಲ್ಲ, ಬ್ಯಾರೆದಾಗ ಚಾನೆಲ್ದಾಗ ಹಾಕಿರು, ಹದಿನಾಲ್ಕು ಮಿಲಿಯನ್ ಹೋಗೈತಿ. ಅದೊಂದು ಹಾಡ ಹಾಡ್ಲೆ ನಿಮ್ಮ ಸಂಬಂಧ. ಓಕೆ ಬಾಯ್, ಎದ್ದು ಬಾ. ಆಯ್ತು ಬರ್ಲ ಮಮ್ಮ. ಹಾ ಬಾಯ್ನ ಬಾಯ್ನ. ಇಲ್ಲಿ ಲವ್ ಪವ್ ಮಾಡ್ದಾರ ಇದ್ರಲ್ಲ ಯಾರ? ಅವ್ ಇನ್ನ ಚೈಟ್ ಗಟ್ಟಿ ಇಲ್ಕರ ಲವ್ ಮಾಡ್ಯಾನ ನೋಡ. ಅವ್ವ ಪರ್ಸೋ ನಂದು ಹಾಡ ಕೇಳಿದೆ ನಡೂರಾಗ. ಹಾ ನಿನಗೆ ಬಡ್ಡ್ಯಾಗ ಚೋಳ ಪೋಳ ಕಡ್ದತ್ ಬರ್ತನಕ ಓಡ್ಯಾಡಿ. ಹೆಂಗ್ ಹೆಂಗ್ ಐತ್ ನೋಡ್ರಿ. ನಮ್ ಗೋಕಾದಾಗ ಒಂದ್ ಹುಡುಗ ಲವ್ ಮಾಡಿದ, ಇದನ್ನ ಹಾಡ ಕೇಳಿ ಕೇಳಿ ಬೆಳಿಗ್ಗೆ ನಿಷೇಧಾಗ ಹೋಗಿ ಹುಡುಗಿ ಮುಂದೆ ಮನಿ ಮುಂದೆ ಹಿಂಗ ನಿಮ್ಮಪ್ಪ ಡಾನ್. ಅವನ್ ಎಂತ ಗಾಂಡು ಟೈಮ್ ಅಂದ್ರ ಆ ಹುಡುಗಿ ಅಪ್ಪ ಕರೆ ಕರೆ ಡಾನ್ ಇದ್ದ, ಬಾಯಾಗ ಬೂಟ್ ಹಾಕಿ ಬಡದ್ರ ಲೆಕ್ಕ ಹಾಕಾವು. ಒಂದು ಲೆವೆಲ್ ಕಿರ್ಲಿ. ನಿಜ ಜೀವನ ಬ್ಯಾರೆ, ಸಿನಿಮಾ ಬ್ಯಾರೆ, ಸೋಷಿಯಲ್ ಮೀಡಿಯಾನ ಬ್ಯಾರೆ. ಈಗ ಏನ್ ಟ್ರೆಂಡ್ ನಡ್ದೈತೆ ಅಂದ್ರ ನಮ್ಮ ಹುಡುಗರಿಗೆ ಗೊತ್ತಾಕೈತಿ. ಚಾ ಪಾನಿ ಕೂಡಿಸ್ತಾರೋ, ನಾಲ್ಕು ಹುಡುಗರು ಹಿಂದೆ ನಿಲ್ಲಿಸ್ತಾರೋ, ನೀವು ನಡ್ಕೋತ ಬರ್ರಿ ಅಂತೇಳಿ ಮುಂದೆ ನೀವು ಮುಂದೆ ಹೋಗ್ಕಾನ ಸ್ಲೋ ಮೋಷನ್ದಾಗ ವಿಡಿಯೋ ಮಾಡಿ ಇನ್ಸ್ಟಾಗ್ರಾಮ್ದಾಗ ಹಾಕ್ತಾರ. ಮತ್ತೆ ಹಾಡ ಯಾವ್ದು ಹಾಕ್ತಾರ ಗೊತ್ತದೇನ್ರಿ? ನೀ ನುಡಿದರು ಧಂಗನವನ ಧಂಗನನ ಧಂಗನ ಸಿಂಹಾದ್ರಿ ಸಿಂಹ ಆತ. ಇದು ಒಳಗ್ ಚೈಟ್ ಹರಿದೈತಿ, ಸಂಗ ತುಂಬಾ ಹೊರಕಿಲ್ಲ ಮನ್ಯಾಗ. ಇವು ಸೋಷಿಯಲ್ ಮೀಡಿಯಾದಾಗ ಸಿಂಹಾದ್ರಿ ಸಿಂಹ ಆತ. ಆಕ್ಚುಲಿ ಮಾತ್ ಯಾಕೆ ಹೇಳತ್ತನಪ್ಪ ಅಂದ್ರೆ, ನಿಜವಾಗ್ಲೂ ನಿನಗೆ ಮೈದ ಸಿಂಹ ಆಗ್ಬೇಕು, ನಿಜವಾಗ್ಲೂ ನಿನಗೆ ಹೀರೋನ ಅನ್ಬೇಕಂದ್ರೆ ನೀ ಮನಿಗೆ ಮೊದಲ ಮಗ ಆಗು, ಊರಿನ ಹೆಸರು ತಗೊಂಡ್ ಬಾ. ಯಾರು ಸೋಷಿಯಲ್ ಮೀಡಿಯಾದಾಗ ಹೇಳೋ ಅವಶ್ಯಕತೆ ಇಲ್ಲ, ತಾನ ಅಂತಾರ ನಮ್ಮ ಊರ್ ಹುಲಿ, ನಮ್ಮ ಊರ್ ಹೀರೋ ಅಂತ ಹೇಳಿ. ಸೊ ಸಿನಿಮಾನ ಬೇರೆ, ನಿಜ ಜೀವನ ಬೇರೆ. ನಾ ಹೇಳಿದಂತ ಎಷ್ಟೋ ಡೈಲಾಗ್ಗಳು ಅದಾವಲ್ಲ, ಸಣ್ಣ ಸಣ್ಣ ಹುಡುಗರಿಗೆ ದಯವಿಟ್ಟು ವಿನಂತಿ ಮಾಡ್ಕೋತೀನಿ, ಕೇಳಿ ಮಜಾ ಮಾಡಿ ಬಿಡ್ರಿ, ಮಂದಿ ಮೇಲೆ ಪ್ರಯೋಗ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಹಾಡ ಹಾಡ್ಲೆ. ಓಕೆ ಎತ್ತು ಬಾ ಬಾಯಿ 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 ನೋಡ್ರಿಲ್ಲ. ಹಾ ನಾನ್ ನೋಡ್ಲಿಕ್ಕೆ ಅಕ್ಕಿ ನೋಡಿರ್ತೀರಿ ನೀವು. ಹಾ ನನ್ನ ಯೂಟ್ಯೂಬ್ ಚಾನಲ್ದಾಗ ಇರ್ತಾರ, ನೀ ನೋಡಿದಪ್ಪ ಚಂದ ಅದಾಳು. ತೋರ್ಸ್ಲಿ ಹೆಂಗ ಹೆಂಗ್ ತೋರ್ಸ್ಲಿ ಹೆಂಗ ಅದಾಳ? ಹಾ ಲಪಂಗ ರಾಜ ಗಡಬಡಿಯಾಗ ಸಂಡ ಚರಿಗೆ ನೀರು ಗೊಚ್ಕೊಂಡು ಇಲ್ಲೇ ಬಂದಾನ. ಆಕಿ ಆರು ಗಂಟೆ ಕೂತಳಿ ಮನ್ಯಾಗ ಮೇಕಪ್ ಮಾಡ್ಕೊರಕ್. ಮೇಕಪ್ ಬ್ಯಾರೆ, ಇವ್ ಸಸಾಡಟ್ಟಿ ಸೌಂಡ್ ಲೈಟ್ ಬಿಟ್ಟದನ್ ಚಕ ಚಕ ಮೀನ್ಸ್ತಾಳಕಿ. ಏನಾಗಿರ್ತೈತಿ, ಒಂದೊಂದು ಕಾರ್ಯಕ್ರಮ ಹೋಗಿರ್ತು, ಲಕ್ಷ್ಮಿ ಹಾಡ ಹಾಡ್ಕೊತ ಹಿಂಗ ಹಿಂಗ್ ಕೈ ಮಾಡ್ತಾಳು. ಈ ಬಾಯಿಗಳಟ್ಟ ಹಾಡ ಹಾಡ್ಕೊತ ಹಿಂಗ್ ಕೈ ಮಾಡಿ ಬಡಕ ಬರ್ತನಕ ತಲಿ ಕೆಡ್ಸ್ಕೊಂಡ್ ನನಗ ಕೈ ಮಾಡತ್ತ ಕೌಂದಿ ಹೊರ್ಕೋತ ಹುಡುಗರು. ಹಂಗೆಲ್ಲ ಮಾಡಕ್ ಹೋಗ್ಬ್ಯಾಡ್ರಿ ಮಮ್ಮವ್ರ. ದಿವಸ ಒಂದೊಂದ್ ಸ್ಟೇಜ, ದಿವಸ ಒಂದೊಂದ್ ಕಾರ್ಯಕ್ರಮ, ತಲಿ ಕೆಡ್ಸ್ಕೊಬ್ಯಾಡ್ರ.
ಹಾಡ್ತಿ ಬೈ ಯಾವ್ದಾರ ಹಾಡ? ಹೋದ ವರ್ಷ ಒಂದು ಹಾಡ ಹಾಡೀನಿ, ನನಗ ತಿಳಿದಿಲ್ಲದ. ಅದೊಂದ್ ನಾಲ್ಕು ಲೈನ್ ಹಾಡಿ ಮುಂದಿನ ಆರ್ ಸಿ ಬಿ ಹಾಡ ಹಾಡ್ತೀನಿ. ಹಾಡ್ಲೆ? ಚಾಲು ಚಾಲು.
ಹರಿದೈತು ಪಂಟು ನೀಯದು ತುಂಬ ತಿನಸಾಕು ಗುಗಕ ಕರ್ಗಟ ಬಿಟ್ಟೇನೆ ದಾರಿ ಎಣಸೇರಿ ಏನು ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಆರ್ತೇನಿ ಮಟಕ ತಿಂತೇನಿ ಗುಟಕ ಉಗುಳ್ತೇನಿ ಪಚಕ ಪಚಕ.
ತಿಂದಡ್ರಿ ನೀವು ಗುಟ್ಕ, ಆಡ್ತಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮನ್ ತಲೆಯ ಕಾಲ್ ಮೈರಿ. ಏನಾರ ಅರ್ಥ ಐತಿ ಹಾಡ್ನ್ಯಾಗ? ಬರ್ದಾವ ನಾನ ಹೋದ್ ಮಗ, ಕ್ಷಮೆ ಇರ್ಲಿ, ನನಗೂ ಗೊತ್ತಾಗಿಲ್ಲ. ನಿಮ್ಗೆ ಏನಾರು ಗೊತ್ತಾದ್ರ ಫೋನ್ ಹಚ್ಚಿ ಹೇಳ್ರಿ ನನಗ. ಸೊ ಇದೊಂದು ಹಾಡ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ, ಲವ್ ಮಾಡಿದಾರ ಸಂಬಂಧ ಬರ್ದೀನಿ. ಇದೊಂದು ಹಾಡ ನಿಮ್ ಸಂಬಂಧ ಹಾಡಿ ಬರ್ತೀನಿ. ಹಾಡ್ಲೆ? ಓಕೆ.
Track track.
ಅಂದ್ರು ಯಾರು ನಾಲ್ಕ ನಾಲ್ಕ ಎಂಟು ಅಂದ್ರು, you don't tell. ನಿನ್ ಸಂಬಂಧ ಏನ್ ಹೇಳಪ್ಪ? ಹಾ, ಕಟ್ಟಿಗೆ ಅಡ್ಡಿದಾಗಿರ್ತ ಕೊಡ್ಡ ಜಸ್ಟ್ ನಿನ್ನು. ಹಾ, ಇಂಥ ಡೈಲಾಗ್ ಅದಾವಪ್ಪ. ನಾನು ಇಲ್ಲಿ ಹೇಳಾಕೈ ಚಪ್ಪಲಿ ಬಡಿಸಿ ಮಂದಿ ಕೈಲಿ. ಅಲ್ಲೇ ಇನ್ಸ್ಟಾಗ್ರಾಮ್ದಾಗ ಫೇಸ್ಬುಕ್ದಾಗ ಏನೇನ್ ನೋಡ್ತೀರಿ ಅಲ್ಲೇ ನೋಡ್ರಿ. ಹೆಣ್ಮಕ್ಳು ಅದಾರ ಎಲ್ಲರೂ ಚಪ್ ಚಪ್ಪಲಿ ಹೋಗದಾರ ಲಪಂಗ ರಾಜನ. ಸೊ ಇಷ್ಟ ಭಾಳಷ್ಟು ಡೈಲಾಗ್ಗಳು ನನ್ನ ಇರ್ತಾವ. ಆ, ಲಪಂಗ ರಾಜ ಅರ್ಧೊಟ್ಟ ಹೇಳಿರ್ತಾನ, ಮುಂದಿನ ನೀವು ಹೇಳಿಬಿಟ್ಟಿರ್ತೀರಿ. ಬಟ್ ತಪ್ಪು ಕಲ್ಪನೆ. ಲಪಂಗ ರಾಜ ಅಂದ್ರೆ ಉತ್ತರ ಕರ್ನಾಟಕದಾಗ ಡಬಲ್ ಮೀನಿಂಗ್ ಡೈಲಾಗ್ ಹೇಳ್ತಂತ ತಲೆಯಾಗ ಐತಿ. ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ರಿ ನೋಡ್ರಿ, ನಿಮ್ಗೆಲ್ಲ ಗೊತ್ತಾಕೈತಿ. ಗಾಂಜಾ ಬಗ್ಗೆ, ಡ್ರಗ್ಸ್ ಬಗ್ಗೆ, ರೈತರ ಬಗ್ಗೆ, ಸೈನಿಕರ ಬಗ್ಗೆ, ಪಂದ್ರ ಆಗಸ್ಟ್ ಬಗ್ಗೆ, ಆತ್ಮಹತ್ಯೆ ಬಗ್ಗೆ, ಹೆಲ್ಮೆಟ್ ಬಗ್ಗೆ ಎಲ್ಲಾ ತರ ಕಂಟೆಂಟ್ ಸಿಗ್ತಾವ ನಿಮ್ಗೆ. ಸೊ ಹೇಳೋದು ಇಷ್ಟ, ಏನು ಸೋಷಿಯಲ್ ಮೀಡಿಯಾದಾಗ ನಾವು ಏನು ಎಂಟರ್ಟೈನ್ಮೆಂಟ್ ಮಾಡಿರಿ ಸಂಬಂಧ ಮಾಡಿರ್ತೀವಿ ಅದನ್ನ ಅಷ್ಟ ತಗೊಂಡ ಮಂದಿ ಮೇಲೆ ಯಾವುದೇ ಥರ ಪ್ರಯೋಗ ಮಾಡಬೇಡ್ರಿ. ಒಂದು ಡೈಲಾಗ್ ಹೇಳಿ ನಿಮ್ಮ ಮನೆ ಮನೆ ಏಳು ತಾಸಿನಾಗ ಒಂದು ಮಿಲಿಯನ್ ಹೋತದ ಹೇಳ. ನೀವು ಆಲ್ಮೋಸ್ಟ್ ಕೇಳಿರ್ತೀರಿ. ಉರುಸ್ತನ್ ದೋಸ್ತ ಉರುಸ್ತಾನ, ಯಾವ ಲೆವೆಲ್ ಉರುಸ್ತಾನಪ್ಪ ಅಂದ್ರ ದೂರಿಂತ್ರ ನೋಡ್ರ ಸುಟ್ಟಂಗಾಗಿರ್ಬೇಕು, ಸನಿಯಕ್ಕೆ ಬಂದ್ರ ಎಂಥ ಡೈಲಾಗ್ ಇರ್ತಾವ. ಯಾವ ಒಬ್ಬ ಸ್ಟೇಟಸ್ ಹಾಕಿದತ್ತ ನನ್ನ ಉರ್ಸಾಕತ್ತ, ಇವ್ ಹಾಕಿದತ್ತ, ಇಬ್ರು ಬಡ್ದ ಟೇಷನ್ಗೆ ಹೋಗ್ಯಾವ. ಆ ಟೇಷನ್ದಿಂದ ರಾತ್ರಿ ಎರಡು ಗಂಟೆಗೆ ಫೋನ್ ಆತೆ, ಲಪಂಗ ಅಡಿಸಿ ಮಗನ ಏನು ಅಂತ ಹೇಳಿ. ಸೊ ಹೇಳೋ ಉದ್ದೇಶ ಅಷ್ಟೇ, ಯಾವುದೋ ಅಥವಾ ಎಂಟರ್ಟೈನ್ಮೆಂಟ್ ಮಂದಿ ಮೇಲೆ ಪ್ರಯೋಗ ಮಾಡಬೇಡ್ರಿ. ಸೊ ಅಂಥ ಡೈಲಾಗ್ಗಳು ಈ ವೇದಿಕೆ ಮೇಲೆ ನಾ ಹೇಳಲ್ಲ. ಒಂದು ಆರ್ ಸಿ ಬಿ ಡೈಲಾಗ್ ಹೇಳ್ತೇನೆ, ನಂದೊಂದು ಮಾಸ್ ಫೇವ್ರೇಟ್ ಡೈಲಾಗ್ ಹೇಳ್ತೀನಿ ಹೇಳೆ. ಯಾಕಪ್ಪ ಅಂದ್ರೆ ಮೊಬೈಲ್ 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 ಎಲ್ಲರ ಕಡೆ ಮೊಬೈಲ್ ಆಗಿಬಿಟ್ಟವ. ನಮ್ಮ ಹುಡುಗರ ಕಡೆ ಎರಡೆರಡು ಮೊಬೈಲ್. ಆ ತೆಳಕೊಂಡ್ರ ಮಾಮ ಲಗ ಹೋಗದಿ, ಆ ಬ್ರೇಕ್ ಹೊಡೆದ ಮುಂದೆ ಹೋಗ್ಯವ. ಓಕೆ ಸ ಒಂದ್ ಆರ್ ಸಿ ಬಿ ಡೈಲಾಗ್ ಹೊಸಾದ್ ಹೇಳ, ಹಳಿದ ಹೇಳ, ಹೊಸಾದ್ ಹೇಳ. ಆರ್ ಸಿ ಬಿ ಅಭಿಮಾನಿಗಳು ಎದಿರಿ, ಒಂದ್ ಮಾತು ಕೇಳ್ತಾನ. ಆರ್ ಸಿ ಬಿ ಕ್ಯಾಪ್ಟನ್ ಯಾರದಾರ? ಯಾರ? ರಾಜೇಶ್ ಪತ್ತಾರ? ಹಾ, ರಜತ್ ಪಟ್ಟಿದಾರ. ಓಕೆ. ಕಡ್ಕೋಳ್ ಜಾತ್ರೆಯಾಗ ಸಿಕ್ಕಾಪಟ್ಟಿ ಮಂದಿದ್ರು. ಎರಡು ದಿನ ಬಿಟ್ಟು ಫೈನಲ್ ಮ್ಯಾಚ್ ಇತ್ತು. ನನ್ನ ಬಾಯಲ್ಲಿ ಬತ್ತು ಅದ ದಿನ, ಈ ಸಲ ಪಕ್ಕಾ ಕಪ್ಪ ನಮ್ದು ಅಂದಿನಿ. ಸೊ ಹದಿನೆಂಟನೇ ವರ್ಷಕ್ಕೆ ದೇವ್ರಿಗೆ ಕೇಳ್ಕೊಂಡು ಬಿಟ್ಟು ಅದನ್ನೊಂದು ಡೈಲಾಗ್ ಹೇಳಿ ಬರ್ತೀನಿ. ಆರ್ ಸಿ ಬಿ ಗೆದ್ದ ತಕ್ಷಣ ಟಿ ಶರ್ಟ್ ಹಾರಿಸಿ ಗೋಕಾದಾಗ ಒಂದೇ ಮಾತು ಹೇಳೀನಿ, ಈ ಸಲ ಕಪ್ ನಮ್ದಲ್ಲ, ಇನ್ನು ಪ್ರತಿ ವರ್ಷ ಕಪ್ಪ ನಮ್ಮದ ಅಂತೇಳಿ. ಸೊ ಒಂದು ಹೊಸ ಡೈಲಾಗ್ ಆರ್ ಸಿ ಬಿ ಬಗ್ಗೆ ಹೇಳ್ಬಿಡ್ಲೆ. ಹುಡುಗಿ ಜೋಡಿ ಮಾಡಿದ್ದ ಡೇಟಿಂಗ, ಐಫೋನ್ದಾಗ ಇಟ್ಟಿದ್ದ ಸೆಟ್ಟಿಂಗ, ಒಂದು ವೇಳೆ ಫೇಲ್ ಆಗ್ಬೋದ, ಆದ್ರೆ ರಜತ್ ಪಟ್ಟಿದಾರ ಬ್ಯಾಟಿಂಗ, ಲಪಂಗ ರಾಜನ ಆಕ್ಟಿಂಗ. ಮತ್ತ ಉತ್ತರ ಕರ್ನಾಟಕ ನಾವು ದುಮ್ಡಿ ಹಿಡಿಸ್ತೀವಿ, ಅಲ್ಲಿ ಮತ್ತೆ ಮುಂದಿನ ವರ್ಷ ಕಪ್ಪ. ಒಂದ್ ಸಲ ಹುರುಪ್ ಹೇಳ್ಬಿಡ್ರಿ, ಈ ಸಲ ಕಪ್ಪ ಅಲ್ಲ, ಇನ್ನು ಮತ್ತೆ ಪ್ರತಿ ಸಲ ಕಪ್ಪ. ಜೈ ಆರ್ ಸಿ ಬಿ. ಸೊ ಇನ್ನೊಂದು ಡೈಲಾಗ, ನನ್ನ ಫೇವ್ರೇಟ್ ಡೈಲಾಗ, ಯಾರ್ಯಾರು ಜೀವನದಾಗ ಏನೇನೋ ಪರ್ಸನಲ್ ಆಗಿರ್ತಾವ. ಸೊ ಈ ಒಂದು ಡೈಲಾಗ ಹೇಳ್ತೀನಿ ನಾನು, ಯಾರ ಮೇಲೆ ಪ್ರಯೋಗ ಮಾಡಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಒಂದ್ ಜೋಡೆ ನನ್ನ ಜೋಡಿ ಆಗಿದ್ದ ಒಂದು ಘಟನೆ, ರಾತ್ರಿ ಒಂದು ಗಂಟೆಕ ಇದೇ ನಾನಾ ಬಾಯಿ ಹಾಡ್ದು ಹರಿದೈತೆ ಪ್ಯಾಂಟ್ ಅಂತೇಳಿ ಆ ವಿಡಿಯೋ ಮಾಡ್ತೀನಿ, ಸ್ಕ್ರಿಪ್ಟ್ ಬರೆಯತ್ತೀನಿ ನಾನು. ಒಬ್ರು ಚೇರ್ಮನ್ರ ಫೋನ್ ಹಚ್ಚಿರ ರಾತ್ರಿ, ಲಪಂಗ ರಾಜ ಅನ್ ಕೇಳ್ರು, ಹ್ಞೂ ಲಪಂಗ ರಾಜ ಅನ್ನಿ. ಯಾಕ್ರಿ ಸರ್ ಆತನ, ನಮ್ಮ ಊರಾಗ ಒಂದು ಘಟನೆ ಆಗೈತಿ, ಸಣ್ಣ ಸಣ್ಣ ಹುಡುಗರನ್ನ ಕೆಡ್ಸಾತಿ ಮಗನೇ ಅಂದ್ರು. ಯಾಕ್ರಿ ಸರ್ ಅಂದಾಗ ಅವ್ರ ಮಾತಂದ್ರೆ ಏನಪ್ಪಾ ಅಂದ್ರೆ, ಅವ್ರ ಊರಾಗ ಒಂದು ಘಟನೆ ಆಗೈತತ್ತ. ಸ್ವಲ್ಪ ಈ ಕಡೆ ಬೇರೆನೆ ನಾ ಅವ್ರಿಗೆ ಕೇಳಿ ಏನಾಗೈತಿ ನಿಮ್ಮ ಊರಾಗ ಘಟನೆ ಕೇಳಿದಾಗ ಅವ್ರು ಒಂದು ಘಟನೆ ಹೇಳು. ಅವ್ರ ಊರಾಗ ಸಣ್ಣ ಹುಡುಗ ಅಭ್ಯಾಸ ಮಾಡ್ಲಿಕ್ಕಿಲ್ಲದ ಸಾಲ್ಯಾಗ ಸಾಲ್ಯಾಗ ಅಭ್ಯಾಸ ಮಾಡ್ಲಿಕ್ಕಂದ್ರೆ ಟೀಚರ್ ಬೈಡ್ತಾರು. ಟೀಚರ್ ಕೈಗೆ ಪಡ ಪಡ ಬಡ್ದ್ರತ್ತ, ಹೊಟ್ಟೆಯಾಗಿ ಬೆಂಕಿ ಬಿದ್ದು ಸಾಲಿ ಬಿಟ್ಟು ಹೋಗುತ್ನ್ಯಾಗ ಟೀಚರ್ ಕಡೆ ಮಕ ಮಾಡಿ ಎಣ್ಣೆ ಮೇಲೆ ಎಣ್ಣೆ ಅಂದತ್ತ. ಆ ಟೀಚರ್ ಯಾರ ದಿನ ಗೊತ್ತಾಗಿಲ್ಲ ಎಣ್ಣೆ ಮೇಲೆ ಎಣ್ಣೆ ಅಂದ್ರೆ ಏನ, ಇದು ಯಾವ ಪಿಸರ್ ಹೇಳ್ಯಾನು, ಆ ಪಿಸರ್ ನಾನು. ಸೊ ಹೇಳೋ ಉದ್ದೇಶ ಏನಂದ್ರೆ ಕೆಲವೊಂದು ಡೈಲಾಗ್ ಇಲ್ಲೇ ಕೇಳಿ ಇಲ್ಲೇ ಬಿಡ್ರಿ. ಲಾಸ್ಟ್ ಕುಂಡ್ರಕ್ಕಿಂತ ಮುಂಚೆ ನಮ್ಮ ಹುಡುಗರ ಸಂಬಂಧ, ನಮ್ಮ ಹುಡುಗರ ಸಂಬಂಧ ಒಂದು ಲಾಸ್ಟ್ ಮಾಸ್ ಡೈಲಾಗ, ಒಂದು ನನ್ನ ಫೇವ್ರೇಟ್ ಡೈಲಾಗ ಹೇಳೆ ಹೇಳೆ. ಏ ನಾಕ ನಾಕ ಎಂಟತ್ತ ಹಲ್ಕ ಡೈಲಾಗ್ ಹೇಳಕ್ ಹಚ್ಚ ಬರ್ರಿ. ಏಯ್ ಏ ಬ್ಯಾಡಗಪ್ಪ, ನೀ ಬೆಳಿಗ್ಗೆ ಅಭ್ಯಾಸ ಮಾಡಕ್ ಹೊಳವ. ಓಕೆ, ಹುಡುಗರ ಸಂಬಂಧ ಹೇಳಿ ಬರ್ತೀನಿ ಅಂದ ಹೇಳೆ ಮಮ್ಮಗರ್ರೆ. ಎಲ್ಲ ಬಿಟ್ಟು ಸುಮ್ಮ ಅದನು ಇರಾಕ್ ಬಿಡ, ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ನನ್ನ ಹೊಡಿತೀನು ಬಡಿತೀನಿ ಅಂದಾರಲ್ಲ, ಸಿಕ್ ಸಿಕ್ಕಲ್ಲಿ ಹೊಲಿಗೆ ಹಾಕ್ಸಂದ್ ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ ನಾ ಬನ್ನಿ ಅಂದ್ರೆ ನಿನಗೆ ಹೊಲಿಗೆ ಅಲ್ಲ, ಸೀದಾ ಹೊಲಿಗೆನ ಬಾರ್ಸೋದು. Okay, thank you thank you. ಇನ್ನು ಲಪಂಗ ರಾಜ ತಂಡದಿಂದ ಕಾಮಿಡಿ ಇರ್ತೈತೆ, ಹಾಡುಗಳು ಇರ್ತಾವ. ದಯವಿಟ್ಟು ಸಮಾಧಾನ ಕೂತು ಕಾರ್ಯಕ್ರಮ ನೋಡ್ರಿ ಅಂತ ಹೇಳಕ್ ಇಷ್ಟಪಡ್ತೇನೆ ರೀ. Thank you thank you.
ಮಹೇಶನ ತಮ್ಮನವರು ಬಂದಾರ್ರಿ. ಸೊ ಅವ್ರ ಕಾರ್ಯಕ್ರಮಕ್ಕೂ ಭಾಳ ಸಲ ಬಂದ್ರಿ. ನಮ್ದೊಂದು ಕಾರ್ಯಕ್ರಮ ಇಲ್ಲಿ ಕೂತು ನೋಡತ್ತೀರಿ. ನನ್ನ ಕರ್ಸಿದಕ್ಕೆ ಭಾಳ thanks ರೀ. Thank you, thank you, thank you.
ಜನಗಳ ಮಧ್ಯೆ ಗೊತ್ತಂತ ನಮ್ಮ ಮಹೇಶನ ತಮ್ಮರವರಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ. ಜನರಿಗಾಗಿ ಜನರಿಗೋಸ್ಕರ ದುಡಿಯುವ ನಮ್ಮ ಮಹೇಶನವರಿಗೆ ಧನ್ಯವಾದಗಳು. ಹಾಗೆ ಒಂದು ಗೀತೆನ ತರದ ನಮ್ಮ ಅಷ್ಟಪಿಯವರು.